ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಎರಡು ಸಾಲುಗಳು. ಅಂದು ಹೆಣ್ಣು ಪರದೆ ಹಿಂದೆ ಬದುಕುತ್ತಿದ್ದಳು, ಆದರೆ ಇಂದು ಹೆಣ್ಣು ಜಗತ್ತಿಗೆ ತನ್ನನ್ನು ತಾನು ತೋರಿಸಿಕೊಳ್ಳುತ್ತಿದ್ದಾಳೆ. ತನ್ನ ವಿದ್ಯೆಯಲ್ಲೇ ಆಗಿರ್ಬೋದು, ಒಂದು ವೃತ್ತಿಯಲ್ಲೇ ಆಗಿರ್ಬೋದು, ತನ್ನ ಬೆಳವಣಿಗೆ ಏನರಲ್ಲೂ ಸಹ ಕಡಿಮೆ ಇಲ್ಲ. ಆದರೂ ಸಹ ಎಲ್ಲೋ ಒಂದು ರೀತಿಯಲ್ಲಿ ನೋಡೋ ಕಣ್ಣುಗಳಿಗೆ ತಾನು ಕುಗ್ಗುತ್ತಾ ಇದ್ದಾಳೆ. ಅದು ಈಗಾದರೂ ಕಡಿಮೆ ಆಗಬೇಕು. ಓ ಮನುಜನೇ, ಹೆಣ್ಣನ್ನು ರಕ್ಷಿಸು, ಭಕ್ಷಿಸಬೇಡ ಅನ್ನತ್ತಾ ನನ್ನ ಮನದಾಳದ ಮಾತುಗಳನ್ನು ಈ ದಿನ ಇಲ್ಲಿ ವ್ಯಕ್ತಪಡಿಸಿದ್ದೀನಿ. ಸೊ ಈ ದಿನದ ನನ್ನ ವಿಡಿಯೋ ಬಂದು ಎಚ್ ಕ್ರಾಸಲ್ಲಿ ನಾನು ಆಲ್ರೆಡಿ ಹಿಂದಿನ ವಿಡಿಯೋನಲ್ಲಿ ಹಾಕಿದ್ದೆ. ನನ್ನ ವರ್ಕೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಚಿಕ್ಕಬಳ್ಳಾಪುರ ರೋಡಲ್ಲೇ ಇರುವಂತಹ ಈಶಾ ಟೆಂಪಲ್ಗೆ ಅಕ್ಕ, ಅಮ್ಮ, ಪ್ರಜ್ವಲ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ನಾನು ಆ್ಯಕ್ಚುಲಿ 2 ಟೈಮ್ಸ್ ನಾನು ಈಶಾಗೆ ವಿಸಿಟ್ ಮಾಡಿದ್ದೆ. ಇದು ನಾನು ಮೂರನೇ ಸರಿ ಹೋಗ್ತಾ ಇರೋದು. ಆದರೆ ಅಕ್ಕ ಒಂದು ಸರಿನೂ ನೋಡಿರಲಿಲ್ಲ, ಅಮ್ಮನೂ ನೋಡಿರಲಿಲ್ಲ. ಅದರಿಂದ ನಾನು ಎಚ್ ಕ್ರಾಸಲ್ಲಿ ನನ್ನ ಕೆಲಸನ ಮುಗಿಸ್ಕೊಂಡು ಅಲ್ಲೇ ನಮ್ಮ ರಿಲೇಟಿವ್ ಮನೆ ಇದ್ದರು. ಸೊ ಅಲ್ಲಿ ಹೋಗಿ ಸ್ವಲ್ಪ ಫ್ರೆಶ್ ಎಲ್ಲ ಆಗಿಬಿಟ್ಟು ನಾವು ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಪ್ರಯಾಣ ಮುಂದುವರಿಸಿದ್ರಿ. ಅಲ್ಲಿ ಒಂದು ಟೀ ಸ್ಟಾಲ್ ಇತ್ತು. ಮಧ್ಯಾಹ್ನ ಏನೂ ಊಟ ತಿಂದಿರಲಿಲ್ಲ, ಅದರಿಂದ ಒಂದು ಸ್ವಲ್ಪ ಟೀ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮತ್ತು ನಾವು ಈಶಾಗೆ ಬರ್ತಾಯಿದ್ದೀರಿ. ಸೊ ಈಶಾ ಅಂತೂ ಆ್ಯಕ್ಚುಲಿ ನಾನು 2 ಟೈಮ್ಸ್ ವಿಸಿಟ್ ಮಾಡಿದಾಗೂ ಇನ್ನೇನು ಈಶಾ ನಿಯರ್ ಬರ್ತಾ ಇದ್ದಂಗೆ ಮಣ್ಣು ರೋಡ್ ಸ್ಟಾರ್ಟ್ ಆಗುತ್ತೆ. ಮೈನ್ ರೋಡ್ ಆದಮೇಲೆ ಆರ್ಚ್ ಬರುತ್ತಲ್ವ, ಈಶಾ ಆರ್ಚ್ ಬಂದಮೇಲೆ ನೆಕ್ಸ್ಟ್ ಫುಲ್ಲು ಮಣ್ಣು ರೋಡೇ ಇತ್ತು. ಬಟ್ ಈ ಸರಿ ಅಂತೂ ನನಗೆ ತುಂಬ ಖುಷಿ ಆಯಿತು. ಫುಲ್ ತುಂಬ ಚೆನ್ನಾಗಿ ರೋಡ್ ಹಾಕ್ಬಿಟ್ಟಿದ್ದಾರೆ. ನಾನು ಅಂದ್ಕೊಂಡೆ ಹೋಗೋಗೋ ಫುಲ್ಲು ಮಣ್ಣು ರೋಡು, ಅಲ್ಲಿ ಆ ಬಿಸಿಲು ಆ ಧೂಳು ಹೆಂಗಿರುತ್ತೋ ಅಂತ ನೋಡಿ ತುಂಬ ಚೆನ್ನಾಗಿ ರೋಡ್ ಹಾಕಿದ್ದಾರೆ, ಅದಂತೂ ಖುಷಿ ಆಯಿತು. ಇನ್ನೇನು ಈಶಾ ಹತ್ತತ್ರ ಬರ್ತಾ ಇದ್ದಂಗೆ ಆಹಾ, ಆ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಹೆಂಗೆ ಬೀಳ್ತಾ ಇತ್ತು ಅಂದರೆ ಕಾರಿಂದ ಒಂದು ಹೆಜ್ಜೆನೂ ಸಹ ಕೆಳಗಡೆ ಇಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬಿಸಿಲು. ಇನ್ನೇನು ಹತ್ತತ್ರ ನಿಯರ್ ಈಶಾ ಟೆಂಪಲ್ಗೆ ಬಂದುಬಿಟ್ರಿ. ಅಲ್ಲಿ ಬಂದು ಈಶಾ ಎಂಟ್ರೆನ್ಸ್ಗೆ ನಾವು 2 ಟೈಮ್ಸ್ ಹೋದಾಗಲೂ ಏನು ಫೀಸ್ ಎಲ್ಲ ಇರಲಿಲ್ಲ. ಈಗ ಬಂದು 50 ರುಪೀಸು 4 ವೀಲರ್ಗೆ, 20 ರುಪೀಸು 2 ವೀಲರ್ಗೆ ಅಂತ ಹೇಳಿದ್ರು. ಸೊ ಅಲ್ಲಿ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಮುಂದಕ್ಕೆ ಬಂದ್ರಿ. ಸೊ ಈಶಾ ಟೆಂಪಲ್ ಎದುರುಗಡೆನೇ ಕಾರ್ ನಿಲ್ಲಿಸಿದ್ರು ಸತೀಶು. ಅಲ್ಲಿಂದ ನಾವು ಇಳ್ಕೊಂಬಿಟ್ರಿ. ಕಾರ್ನ ಇನ್ನೊಂದು ಸ್ವಲ್ಪ ಸತೀಶ್ ಪಾರ್ಕ್ ಮಾಡೋಕ್ಕೆ ಹೋಗಿದ್ರು. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಈಶಾಗೆ ವಿಸಿಟ್ ಮಾಡಿದಾಗಂತೂ ಫುಲ್ಲು ರಶ್ ಇರಲಿಲ್ಲ, ತುಂಬ ಆರಾಮಾಗಿತ್ತು. ಆದರೆ ನಾವು ದಿವ್ಯ ದರ್ಶನ ನೋಡೋಕ್ಕಾಗಿಲ್ಲ. ನಾವು ದಿವ್ಯ ದರ್ಶನ ಮುಗಿದ ಮೇಲೆ ಎಂಟರ್ ಆಗಿದ್ರಿ. ಸೆಕೆಂಡ್ ಟೈಮ್ ಅಂತೂ ವಿಸಿಟ್ ಮಾಡಿದಾಗ ಸ್ಯಾಟರ್ಡೆ ನಾನು ಬಂದಿದ್ದೆ. ಆವಾಗಂತೂ ಒಂದು 5 ಕಿಲೋಮೀಟ್ರ್ ದೂರದಲ್ಲೇ ನಾವು ವೆಹಿಕಲ್ ನಿಲ್ಲಿಸ್ಬಿಟ್ಟು ಅಲ್ಲಿಂದನೇ ನಾವು ದೇವ್ರ ದರ್ಶನ ಮಾಡ್ಕೊಂಡು ಹೋದೆ. ಅಷ್ಟು ರಶ್ ಇತ್ತು. ಈ ಸರಿ ಅಷ್ಟೊಂದೇನೂ ರಶ್ ಇರಲಿಲ್ಲ. ಮೇ ಬಿ ನಾವು ಹೋಗೋಷ್ಟೊಳಗೆ ಒಂದು 500 ಮೆಂಬರ್ಸ್ ಇದ್ದರು ಅನಿಸುತ್ತೆ ಅಷ್ಟೇ. ಅದರಿಂದ ನಾವು ಅಲ್ಲೇ ಇಳ್ಕೊಂಡು ಕಾರನ್ನು ಟೆಂಪಲ್ ಹತ್ರನೇ ನಿಯರ್ ನಾವು ಪಾರ್ಕಿಂಗ್ ಮಾಡಿ ದೇವ್ರ ದರ್ಶನಕ್ಕೆ ಬಂದರೆ ಅಲ್ಲೆಲ್ಲ ಫೋನ್ ಅಲೋ ಇಲ್ಲ. ದೇವ್ರನ್ನ ನಾನು ಅಷ್ಟು ನೀಟಾಗೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಆದರೂ ವೀಡಿಯೋ ಆನ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ. ಸೊ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು ನಮಗೆ.
ನಾವು ಈ ಥರ ಈಶಾ ಟೆಂಪಲ್ನ ವಿಸಿಟ್ ಮಾಡಬೇಕು ಅಂದರೆ ತಮಿಳ್ನಾಡಿಗೆ ಹೋಗಬೇಕಾಗಿತ್ತು. ಈಗ ನಿಯರ್ ನಮ್ಮ ಕೋಲಾರ ಹತ್ತಿರದಲ್ಲೇ ಚಿಕ್ಕಬಳ್ಳಾಪುರದಲ್ಲೇ ನಮಗೆ ಈ ಅದೃಷ್ಟ ಸಿಕ್ಕಿರೋದು ತುಂಬಾ ಖುಷಿಯಾಗುತ್ತೆ. ಅಷ್ಟೇ ಅಲ್ಲ, ಬೇರೆ ಟೆಂಪಲ್ಸ್ಗೆ ಹೋದರೆ ಸಿಗದೇ ಇರೋಷ್ಟು ಖುಷಿ ಈಶಾ ಟೆಂಪಲಲ್ಲಿ ಸಿಗುತ್ತೆ. ಅದರಲ್ಲೂ ನೈಟ್ ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಇನ್ನೊಂದು ಸ್ವಲ್ಪ ಇಲ್ಲಿ ವಿಡಿಯೋ ಎಲ್ಲ ಸರ್ಪದು ಹಿಂದೆ, ಟೆಂಪಲ್ ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಫೋಟೋ ಅಲೋ ಇರಲಿಲ್ಲ. ನಾನು ಕ್ಯಾಮ್ರಾ ಆನ್ ಮಾಡಿರೋದು ನೋಡಿದ್ರೇ ಅಲ್ಲಿರೋರು ಕ್ಯಾಮ್ರಾ ಅಲೋ ಇಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನಾನು ಹಂಗೆ ಜಸ್ಟ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಎಷ್ಟಾದರೆ ಅಷ್ಟು ಟೆಂಪಲ್ನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ನನಗೆ ತುಂಬ ಖುಷಿಯಾಗಿದ್ದು ಸಂಘಟನೆ ಏನಂದರೆ, ಈ ಸರಿ ಈ ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಬರ್ತಾ ಇದ್ದೀನಿ, ದೇವ್ರ ದರ್ಶನ ಹೆಂಗಾಗುತ್ತೋ ಏನೋ, ತುಂಬ ರಶ್ ಇದ್ದರೆ ಅಂತೂ ದೂರದಿಂದ ನೋಡ್ಕೊಂಡು ಹೊಟ್ಟೋಗೋಣ ಅಂದ್ಕೊಂಡು ಬಂದೆ. ಬಟ್ ಆ ರೀತಿ ಆಗಲಿಲ್ಲ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಆದರೆ ನಡೆಯೋದಕ್ಕೆಲ್ಲ ಸ್ವಲ್ಪ ಮ್ಯಾಟ್ ಹಾಕಿದ್ರು, ಆದ್ರೂ ಸಹ ಸಖತ್ ಬಿಸಿಲಿತ್ತು.
ಏ ಬಾರೇ.
ನಾವು ಈಶಾಗೆ ವಿಸಿಟ್ ಆದಾಗ ಟೈಮ್ ಬಂದು 3 ಗಂಟೆ ಆಗಿತ್ತು. ಆದ್ರೂ ಸಹ 3 ಗಂಟೆ ಹೆಂಗಿತ್ತು ಅಂದರೆ, ಉರಿ ಬಿಸಿಲಿಗೆ ಅಷ್ಟು ಬಿಸಿಲಿತ್ತು, ನಡೆಯೋಕ್ಕಾಗ್ತಾಯಿರಲಿಲ್ಲ. ಮ್ಯಾಟ್ ಇದ್ದಿದ್ದರಿಂದ ನಾವು ಈಶಾ ದೊಡ್ಡ ವಿಗ್ರಹವರೆಗೂ ನಾವು ರೀಚ್ ಆಗೋಕ್ಕೆ ಆಯಿತು. ಅಲ್ಲಿ ನಾವೆಲ್ಲ ಒಂದು ಸ್ವಲ್ಪ ಫೋಟೋಶೂಟ್ ಮಾಡಿದ್ರಿ. ನಮ್ಮ ಪ್ರಜ್ಜುಗೂ ನಮ್ಮ ಅಕ್ಕಗೂ ಅಮ್ಮ ಅಂತೂ ತುಂಬ ಖುಷಿ ಬಿದ್ದರು, ಎಷ್ಟು ಚೆನ್ನಾಗಿದೆ, ಹೋಗಲಿ ಬಿಡು ಇಲ್ಲಿ ಇವತ್ತು ಬಂದ್ರಲ್ವಾ ಅಂತ ತುಂಬಾ ಎಲ್ಲರೂ ಖುಷಿ ಬಿದ್ರಿ. ನಾವೆಲ್ಲ ಒಂದು ಸ್ವಲ್ಪ ಹೊತ್ತು ಫೋಟೋಶೂಟೆಲ್ಲ ಮುಗಿಸ್ಕೊಂಡ್ರಿ. ಮತ್ತು ಇಲ್ಲಿ ಈಶಾ ದೇವಸ್ಥಾನದಲ್ಲೂ ಅಷ್ಟೇ, ಈಶಾ ದೊಡ್ಡ ವಿಗ್ರಹದ ಕೆಳಗಡೆ ಅಲ್ಲಿನೂ ಸಹ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ರಿ. ನೋಡಿ, ನಾನೀಗ ವೀಡಿಯೋನಲ್ಲಿ ತೋರಿಸ್ತಾ ಇದ್ರಲ್ಲ, ಇದೆಲ್ಲ ಮೊದಲಿರಲಿಲ್ಲ. ಬಸವೇಶ್ವರ ಸ್ವಾಮಿ ಆಗಿರ್ಬೋದು, ತ್ರಿಶೂಲ ಆಗಿರ್ಬೋದು, ಈಗ ಹೊಸದಾಗಿ ಅದನ್ನು ಮಾಡಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ಮತ್ತು ಅಲ್ಲಿ ಪ್ರಸಾದನೂ ಸಹ ತೊಗೊಂಡ್ರಿ. 20 ರುಪೀಸು ಪ್ರಸಾದ, ಎಳ್ಳಲ್ಲಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ತುಂಬ ಟೇಸ್ಟಿಯಾಗಿತ್ತು. ಪ್ರಸಾದ ಎಲ್ಲ ತಿಂದ್ಬಿಟ್ಟು ಮತ್ತು ಈಶಾ ವಿಗ್ರಹ ಹತ್ರ ಬಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಆರಾಮಾಗಿ 1-1.5 ಅವರ್ವರೆಗೂ ನಾವು ಕುತ್ಕೊಂಡು ಫೋಟೋಗಳು ಹಿಡ್ಕೊಂಡು ನೆಮ್ಮದಿಯಾಗಿ ಮಾತಾಡಿಕೊಂಡು ಕುತ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಅಲ್ಲಿ ನೆರಳಿತ್ತು. ಅದರಿಂದ ನಾವು ಆರಾಮಾಗಿ ಈ ದಿನ ನಮಗೆ ಈಶಾ ಟೆಂಪಲ್ಲು ತುಂಬ ಚೆನ್ನಾಗಿ ದರ್ಶನ ಆಯಿತು. ಸೊ ನೀವು ಯಾರಾದರೂ ವಿಸಿಟ್ ಮಾಡಬೇಕಂದ್ರೆ ಆ ವೀಕ್ ಡೇಸಲ್ಲಿ ಹೋಗಿ, ಸ್ಯಾಟರ್ಡೇ ಸಂಡೇ ಹಾಲಿಡೇಯಲ್ಲಿ ದಯವಿಟ್ಟು ಹೋಗಬೇಡಿ. ಅದರಲ್ಲೂ ಈ ಉರಿ ಬಿಸಿಲಲ್ಲಂತೂ ಹೋಗಲೇಬೇಡಿ, ದರ್ಶನವೂ ಚೆನ್ನಾಗಾಗಲ್ಲ ಮತ್ತು ಆ ಬಿಸಿಲಲ್ಲಿ ಅಷ್ಟೊಂದು ಕಂಫರ್ಟಬಲಾಗೂ ನಮಗೆ ಇರಲ್ಲ. ಸೊ ಆರಾಮಾಗಿ ಮಂಡೇ ಟು ಫ್ರೈಡೇ ಯಾವಾಗಾದರೂ ಸಹ ಹೋಗಿ, ಅದರಲ್ಲೂ 4, 4:30, 5 o'clock ಮೇಲೆ ಹೋಗಿ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಗುತ್ತೆ. ಅದರಲ್ಲೂ ದಿವ್ಯ ದರ್ಶನಕ್ಕೋಸ್ಕರ ನಾವು ಕಾಯ್ತಾ ಇದ್ರಿ. ಅಷ್ಟೊತ್ತುವರೆಗೂ ಸಹ ನಾವು ಯಾರೂ ಊಟ ಮಾಡಲಿಲ್ಲ. ಸ್ವಲ್ಪ ಚಿತ್ರಾನ್ನ ಬಾಕ್ಸ್ಗೆ ಹಾಕ್ಕೊಂಬಂದಿದ್ದು, ಅಮ್ಮ ಅಕ್ಕ ಎಲ್ಲ ತಿನ್ಕೊಂಡಿದ್ರು. ನಾನಂತೂ ಏನೂ ತಿಂದಿರಲಿಲ್ಲ, ತುಂಬಾ ಹೊಟ್ಟೆ ಹಸಿತಾಯಿತ್ತು. ಇಲ್ಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನೊಂದು 5 ಗಂಟೆ ಆಯಿತು. ಇನ್ನು ದಿವ್ಯ ದರ್ಶನಕ್ಕೆ 7:15ವರೆಗೂ ಟೈಮ್ ಇತ್ತು. 7:20ಕ್ಕೆ ಸ್ಟಾರ್ಟ್ ಆಗೋದು ದಿವ್ಯ ದರ್ಶನ. ಅದರಿಂದ ಒಂದು ಸ್ವಲ್ಪ ಇಲ್ಲೆಲ್ಲ ಫೋಟೋಶೂಟ್ ಮಾಡಿಕೊಂಡು ನಾನು ಭರತನಾಟ್ಯ ರೀತಿಯಲ್ಲೆಲ್ಲ ಸ್ವಲ್ಪ ಫೋಸ್ಗಳನ್ನ ಕೊಟ್ಬಿಟ್ಟು ಸೊ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಊಟಕ್ಕೆ ಅಂತ ಹೋದರೆ, ನಾನು ಚಿಕ್ಕ ವಯಸ್ಸಲ್ಲಿ ಭರತನಾಟ್ಯ ಆಡ್ತಾಯಿದ್ದೆ. ಚಿಕ್ಕ ವಯಸ್ಸಲ್ಲೇ ಅಂತಲ್ಲ, ಈವನ್ ನಾನು ಕಾಲೇಜ್ ಲೆಕ್ಚರರ್ ಆಗಿ ಆದಮೇಲೂ ಸಹ ನನ್ನ ವಿದ್ಯಾರ್ಥಿಗಳಿಗೂ ನಾನು ಭರತನಾಟ್ಯ ಹೇಳ್ಕೊಡ್ತಾ ಇದ್ದೆ. ನಾನೇನು ರೀಸೆಂಟಾಗಿ 3 ಇಯರ್ಸ್ ಬ್ಯಾಕೂ ಸಹ ನಾನು ನನ್ನ ಸ್ಟೂಡೆಂಟ್ ಜೊತೆನೂ ಭರತನಾಟ್ಯ ಹಾಡಿದ್ದೀನಿ. ಅದಾದಮೇಲೆ ನಾನು ಮತ್ತೆ ಏನೂ ಅಷ್ಟೊಂದೆಲ್ಲ ಭರತನಾಟ್ಯ ಹಾಡಿಲ್ಲ. ಸೊ ಈಗ ಎಲ್ಲ ಅಲ್ಲೆಲ್ಲ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಮಲ್ಲಿಗೆ ಮಾತು ಅನ್ನೋ ಒಂದು ಅಲ್ಲೇ ಈಶಾ ಪಕ್ಕದಲ್ಲೇ ರೆಸ್ಟೋರೆಂಟ್ಗೆ ಬಂದ್ರಿ. ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ವ್ಯೂ ಸಹ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಆಗ ಟೈಮು 5:45 ಮೇಲೆ ಆಗಿತ್ತು.
ಮಲ್ಲಿಗೆ ಮಾತು ಹೋಟೆಲ್ಗೆ ಬಂದ್ವಿ. ಆ್ಯಕ್ಚುಲಿ ನಾವು ಫಸ್ಟ್ ಟೈಮು ಈಶಾ ಟೆಂಪಲ್ಗೆ ಬಂದಾಗ ಇದೇ ಹೋಟೆಲು ಆ ಕಡೆ ಇಟ್ಟಿದ್ರು, ಎಂಟ್ರೆನ್ಸಲ್ಲೇ ಇಟ್ಟಿದ್ರು. ಅದೇ ಹೋಟೆಲ್ನ ಈಗ ಇಲ್ಲಿ ಇಟ್ಟಿದ್ದಾರೆ. ಆಗಲೂ ಸಹ ಬಿಸಿಬೇಳೆಬಾತು ಚಿತ್ರಾನ್ನ ತಿಂದ್ವಿ, ತುಂಬ ಟೇಸ್ಟಿಯಾಗಿತ್ತು ಇಲ್ಲಿ. ಈಗಲೂ ಮಧ್ಯಾಹ್ನ ಊಟ ತಿಂದಿಲ್ಲ, ಸೊ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಒಂದು ಬಿಸಿಬೇಳೆಬಾತು ಮತ್ತು ರವಾ ಇಡ್ಲಿ ಎಲ್ಲ ಆರ್ಡ್ರ್ ಮಾಡಿದ್ದೀರಿ. ಈಗ ಇಲ್ಲಿ ತಿಂದ್ಬಿಟ್ಟು ಇನ್ನೇನು ಮ್ಯೂಸಿಕ್ ಶೋ ಸ್ಟಾರ್ಟ್ ಆಗುತ್ತೆ. ಸೊ ಅದು ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ಕೋಲಾರ್ಗೆ ಹೋಗ್ತಾ ಇದ್ದೀರಿ.
ನಾವಲ್ಲಿ ಊಟ ಎಲ್ಲ ತಿಂದ್ಬಿಟ್ಟು ಹೊರಗಡೆ ಬರಬೇಕಾದ್ರೆ ಇಲ್ಲಿ ಒಂದು ಚಿಕ್ಕದು ಈಶಾದು ಇಟ್ಟಿದ್ದಾರೆ. ಇದ್ರ ರೇಟ್ ಬಂದು 1,75,000 ಹಾಕಿದ್ರು. ಸೊ ಅದನ್ನು ನೋಡ್ಕೊಂಡು ಹಾಗೆ ದಿವ್ಯ ದರ್ಶನ ಇನ್ನೇನು ಒಂದು 15 ನಿಮಿಷ ಇತ್ತು ಸ್ಟಾರ್ಟ್ ಆಗೋದಕ್ಕೆ. ಸೊ ನಾವೆಲ್ಲ ಬಂದು ಕೂತ್ಕೊಂಡ್ರಿ.
7:20ಕ್ಕೆ ಆದಿಯೋಗಿಯ ದಿವ್ಯ ದರ್ಶನ ಶುರುವಾಯಿತು. ಆ ದಿವ್ಯ ದರ್ಶನವನ್ನು ನೋಡಲು ಈ ಎರಡು ಕಣ್ಣು ಸಾಲದು ಎಂದು ಅನಿಸುತ್ತದೆ ಮನಸ್ಸಿಗೆ. ಆದಿಯೋಗಿ ಎಂದರೆ ಮೊದಲನೇ ಯೋಗಿ ಶಿವ ಎಂದರ್ಥ. ಎಷ್ಟೋ ರೋಗಗಳ ಔಷಧಿ ಯೋಗ. ಯೋಗದ ಮೂಲವಾಗಿರುವುದೇ ಆದಿಯೋಗ ಶಿವನ ಪ್ರತಿಮೆ ಈ ಈಶಾ ದೇವಾಲಯ. ಅತಿ ಎತ್ತರದ ಈ ಈಶಾ ದೇಗುಲದಲ್ಲಿ ಜ್ಞಾನದಿಂದ ಎಷ್ಟೋ ಪ್ರಶಾಂತತೆ ಸಿಗುತ್ತದೆ. ಸುತ್ತಲೂ ತ್ರಿಶೂಲದಿಂದ ಆದಿಯೋಗಿಯನ್ನು ನಿರ್ಮಿಸಿದ್ದಾರೆ. ಸುತ್ತಲೂ ಪ್ರಶಾಂತತೆ ನೀಡುವಂತಹ ವಾತಾವರಣ. ಇನ್ನು ಈ ಆದಿಯೋಗಿಯ ದಿವ್ಯ ದರ್ಶನದಲ್ಲಂತೂ ಅರ್ಧನಾರೀಶ್ವರನ ಪ್ರತಿಮೆ ನೋಡೋದಕ್ಕೆ ಆ ಕ್ಷಣಗಳೇ ಸಾಲದು ಅನಿಸ್ತು. ಸೊ ಆದಿಯೋಗಿಯ ದಿವ್ಯ ದರ್ಶನ ಅಂತೂ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ರಿ.
ದಿವ್ಯ ದರ್ಶನ ಅಂತೂ ನೋಡಿದ್ಮೇಲೆ ಒಂಥರ ಏನೋ ಎಲ್ಲೋ ಬೆಟ್ಟದಲ್ಲಿ ಒಂದು ಅಂದವಾದ ಸುಂದರ ಲೋಕ ನೋಡ್ದಂಗೆ ಅನ್ನಿಸ್ತು. ಸೊ ಅದು ಮುಗಿಸ್ಕೊಂಡು ಹಾಗೆ ಕಾರು ಮುಂದಕ್ಕೆ ಪಾಸ್ ಆಗ್ತಾಯಿದ್ರೆ ಅಲ್ಲಿದ್ದಂತಹ ಅಂಗಡಿಗಳನ್ನೆಲ್ಲ ನೋಡಿಕೊಂಡು ಸೊ ವಿಡಿಯೋ ಕವರ್ ಮಾಡಿಕೊಂಡು ಮುಂದೆ ಬರ್ತಾಯಿದ್ದೆ. ಇನ್ನೇನು ಈಶಾ ಟೆಂಪಲ್ ಒಂದು ಸ್ವಲ್ಪ ಆಚೆ ಬರ್ತಾ ಇದ್ದಂಗೆ ಆರ್ಚ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಈ ಕಡೆ ಬರ್ತಾ ಇದ್ದಂಗೆ ನನಗೆ ತುಂಬ ಬ್ಯೂಟಿಫುಲ್ ಆಗಿರೋ ಒಂದು ಅಂಗಡಿ ಕಾಣಿಸ್ತು. ಅಲ್ಲಂತೂ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ಅಲ್ಲಿ ಆ ಒಂದು ಮಳಿಗೆಯಲ್ಲಿದ್ದಂತಹ ಎಲ್ಲ ಮಣ್ಣಿನ ಒಂದು ವಿಗ್ರಹಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ವಾಟರ್ ಫ್ಲೋ ಆಗುವಂಥದ್ದು, ಮನೆಗೆ ಫ್ಯಾಷನ್ ಆಗಿಡುವಂಥದ್ದು, ಪಿಂಗಾಣಿ ಐಟಮ್ಸು, ಮಡಿಕೆಗಳು ಇವೆಲ್ಲ ನೋಡ್ತಾ ಇದ್ದರೆ ಅಂತೂ ಆ ಕೈ ಕಸುಬು ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ನಾನು ಅಲ್ಲಿರುವಂತಹ ಮಳಿಗೆ ಓನರ್ನು ಸಹ ಮಾತಾಡಿಸ್ದೆ, ಇಷ್ಟು ಅಂದವಾಗಿರೋ ವಿಗ್ರಹಗಳನ್ನೆಲ್ಲ ನೀವೆಲ್ಲಿ ಬೆಂಗಳೂರಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ತೊಗೊಬರ್ತೀರಾ ಅಂತ. ಇಲ್ಲ, ಅವರು ಎಲ್ಲನೂ ಸಹ ಡೆಲ್ಲಿಯಿಂದನೇ ಮ್ಯಾನುಫ್ಯಾಕ್ಚರ್ಡ್ ಆಗಿ ನಾವು ಇಲ್ಲಿಗೆ ತರೋದು ಅಂತ ಹೇಳಿದ್ರು. ಸೊ ನನಗಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು ಒಂದೊಂದು ವಿಗ್ರಹ. ಅದರಲ್ಲೂ ಕೃಷ್ಣ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಈಶ್ವರ ವಿಗ್ರಹ, ಬೇರೆ ಬೇರೆ ಒಂದು ಫ್ಯಾಷನಬಲ್ ಆಗಿ ಮನೆಗೆ ನಾವು ಯೂಸ್ ಮಾಡುವಂತಹ ಕೆಲವು ಕಪ್ಸು, ಡೆಕೋರೇಷನ್ ಐಟಮ್ಸು, ಪಿಂಗಾಣಿ ಐಟಮ್ಸು, ಕೆಲವೊಂದು ನವಿಲಿನ ವಿಗ್ರಹ, ಅದರಲ್ಲೂ ತುಂಬ ಬುದ್ಧದು ವಿಗ್ರಹಗಳಂತೂ ತುಂಬ ದೊಡ್ಡ ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ವಾಟರ್ ಬಾಟಲ್ ಥರ ಮಣ್ಣಿಂದು ಇವೆಲ್ಲನೂ ಸಹ ನೋಡೋದಕ್ಕೆ ನಿಜ ಎರಡು ಕಣ್ಣು ಸಾಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಅಂಗಡಿನೆಲ್ಲ ಫುಲ್ ನಾನು ವೀಡಿಯೋ ಮಾಡಿಕೊಂಡೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ನೋಡಿ, ಈಶ್ವರನ ತಲೆಯಿಂದ ಗಂಗೆಯಿಂದ ಬರ್ತಾ ಇರುವಂತಹ ಆ ಗಂಗೆ, ಮತ್ತು ಬುದ್ಧ ಕೆಳಗಡೆ ಇರುವಂತಹ ಒಂದು ವಾಟರ್ ಫ್ಲೋ ಆಗುವಂತಹ ಫ್ಯಾಷನಬಲ್ ಒಂಥರ ಬೆಟ್ಟ ಥರ, ಬೆಟ್ಟದಲ್ಲಿ ಹರಿತಾ ಇರೋ ನೀರು ಥರ, ಅದು ತುಂಬಾ ಇಷ್ಟ ಆಯಿತು. ಮತ್ತು ಆಚೆ ಬಂದಿದ ತಕ್ಷಣ ಮಡಿಕೆಗಳಿಂದ ಬಲ್ಬ್ ಎಲ್ಲ ಒಳಗಡೆ ಅರೇಂಜ್ ಮಾಡಿದರು, ಅದಂತೂ ಸೂಪರಾಗಿ ಬ್ಯೂಟಿಫುಲ್ ಆಗಿತ್ತು. ಸೊ ಅಲ್ಲಿಂದ ನೆಕ್ಸ್ಟ್ ನಾವು ಮತ್ತೆ ನಮ್ಮ ಪ್ರಯಾಣನ ಮುಂದುವರಿಸಿದ್ರೆ ಇನ್ನೇನು ಕೋಲಾರ್ಗೆ ಹೋಗಬೇಕು, ಚಿಕ್ಕಬಳ್ಳಾಪುರನ ದಾಟಿ. ಸೊ ನೆಕ್ಸ್ಟು ಇಲ್ಲಿಂದ ಮುಗಿಸ್ಕೊಂಡು ನಾನು ನನ್ನ ಸ್ಟೂಡೆಂಟ್ ಮನೆ ಮತ್ತು ನಮ್ಮ ಅಮ್ಮಗೆ ಮಾವ ಮನೆ ಅಲ್ಲೋದ್ರಿ. ಸೊ ಅದನ್ನೆಲ್ಲ ನಾನು ಸಪ್ರೇಟ್ ವೀಡಿಯೋನಲ್ಲಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಇವತ್ತಂತೂ ನಮ್ಮ ಈಶಾ ಎಕ್ಸ್ಪೀರಿಯನ್ಸ್, ಅದರಲ್ಲೂ ಎಕ್ಸ್ಪೆಷಲಿ ನಮ್ಮ ಅಮ್ಮಗೆ, ಅಪ್ಪ ಅಮ್ಮ ಸ್ವಲ್ಪ ಜಾಸ್ತಿ ಎಲ್ಲೂ ಓಡಾಡಲ್ಲ, ಅಪ್ಪಗೆ ಒಂಚೂರು ಕಾಲು ನೋವು ಇರೋದ್ರಿಂದ ಹೆಚ್ಚಾಗಿ ಹೊರಗಡೆ ಎಲ್ಲೂ ಬರಲ್ಲ. ಆದರೆ ಇವತ್ತು ಅಮ್ಮನ ಕರ್ಕೊಂಬಂದಿದ್ದಂತೂ ನಂಗೆ ತುಂಬ ಖುಷಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಹೊಸದಾಗಿ ವಿಡಿಯೋನ ವಾಚಿಂಗ್ ಮಾಡ್ತಾಯಿದ್ದೀರೋ ಅವರೆಲ್ಲರೂ ಸಹ ಪ್ಲೀಸ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you so much.